ನಮಸ್ಕಾರ ಎಲ್ಲರಿಗೂ. ಗಿಲ್ ಟೆಸ್ಟ್ ಜೆರ್ಸಿ ಐದು ಪಾಯಿಂಟ್ ನಲವತ್ತ ಒಂದು ಲಕ್ಷ ರೂಪಾಯಿಗೆ ಹರಾಜು. I P L two thousand twenty six R C ಬಿಗೆ ಹೊಸ ಕ್ರೀಡಾಂಗಣ ಸಜ್ಜು. ಏಷ್ಯಾ ಕಪ್ಗೆ ಭಾರತ ಹೊಸ playing eleven. ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇತ್ತೀಚೆಗಷ್ಟೇ Anderson tendulkar trophy ಸರಣಿಯಲ್ಲಿ ಆಡಿದ ಭಾರತೀಯ ಆಟಗಾರರು ಸದ್ಯ ತವರಿನಲ್ಲಿದ್ದಾರೆ. ಕೆಲವು ಆಟಗಾರರು ಮುಂದಿನ ದುಲೀಪ್ ಟ್ರೋಫಿಗೆ ತಯಾರಿ ನಡೆಸುತ್ತಿದ್ದರೆ, ಇನ್ನು ಕೆಲವರು ಏಷ್ಯಾ ಕಪ್ಗೆ ಸಿದ್ಧತೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಇದರ ನಡುವೆ ಕೆಲವು ಭಾರತೀಯ ಕ್ರಿಕೆಟಿಗರ ಕ್ರೀಡಾ ಸಾಮಗ್ರಿಗಳನ್ನು ಲಂಡನ್ನಲ್ಲಿ ಹರಾಜು ಮಾಡಲಾಗಿದೆ. red for Ruth charity ನಡೆಸಿದ ಹರಾಜಿನಲ್ಲಿ ಕಳೆದ ಸರಣಿಯಲ್ಲಿ ಆಡಿದ ಭಾರತ ಮತ್ತು ಇಂಗ್ಲೆಂಡ್ ತಂಡದ ಕೆಲವು ಆಟಗಾರರ ಜರ್ಸಿ, ಕ್ಯಾಪ್ ಮುಂತಾದ ಸಾಮಗ್ರಿಗಳನ್ನು ಬಿಡ್ಡಿಂಗ್ ಮಾಡಲಾಗಿದೆ. ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯ lords test ನಲ್ಲಿ ಧರಿಸಿದ್ದ ಮತ್ತು ಸಹಿ ಮಾಡಲಾದ ಶುಭ್ಮನ್ ಗಿಲ್ ಅವರ ಇಂಡಿಯಾ ಟೆಸ್ಟ್ ಜೆರ್ಸಿ ಸುಮಾರು ಐದು ಪಾಯಿಂಟ್ ನಲವತ್ತ ಒಂದು ಲಕ್ಷ ರೂಪಾಯಿಗೆ ಹರಾಜಾಯಿತು. ಅಂದರೆ ಎರಡೂ ಕಡೆಯ ಆಟಗಾರರಿಂದ ಸಹಿ ಮಾಡಲಾದ ಶರ್ಟ್ಗಳು ಮತ್ತು ಕ್ಯಾಪ್ಗಳು, ಭಾವಚಿತ್ರಗಳು, ಅತ್ಯಧಿಕ ಟಿಕೆಟ್ ಸೇರಿದಂತೆ ಡಜನ್ ಗಟ್ಟಲೆ ಕೂಡ ಇಲ್ಲಿ ಮಾರಾಟವಾದವು. ಇನ್ನು ಜಸ್ಪ್ರೀತ್ ಬುಮ್ರಾ ಮತ್ತು Ravindra Jadeja ಅವರ ಜರ್ಸಿಗಳು ಹರಾಜಿನಲ್ಲಿ ಎರಡನೇ ಸ್ಥಾನ ಪಡೆಯಿತು. ಅವರ ಜರ್ಸಿಗಳು ತಲಾ ನಾಲ್ಕು ಪಾಯಿಂಟ್ ತೊಂಬತ್ತ ನಾಲ್ಕು ಲಕ್ಷ ರೂಪಾಯಿಗಳಿಗೆ ಹರಾಜಾಗಿದೆ. Kl rahul ಅವರ ಜರ್ಸಿ ನಾಲ್ಕು ಪಾಯಿಂಟ್ ನಲವತ್ತ ಏಳು ಲಕ್ಷ ರೂಪಾಯಿಗೆ ಮತ್ತು ಬೆನ್ ಸ್ಟೋಕ್ಸ್ ಅವರ ಜರ್ಸಿ ನಾಲ್ಕು ಲಕ್ಷ ರೂಪಾಯಿಗೆ ಹರಾಜಾಗಿದೆ. ಇನ್ನು ಕ್ಯಾಪ್ಗಳ ಹರಾಜಿನಲ್ಲಿ ಜೋ ರೂಟ್ ಅವರ ಸಹಿ ಹಾಕಿದ ಕ್ಯಾಪ್ ಕೂಡ ಸುಮಾರು ಮೂರು ಪಾಯಿಂಟ್ ಐವತ್ತ ಎರಡು ಲಕ್ಷ ರೂಪಾಯಿಗೆ ಬಿಕರಿಯಾದರೆ, ರಿಷಬ್ ಪಂತ್ ಅವರ ಕ್ಯಾಪ್ ಸುಮಾರು ಒಂದು ಪಾಯಿಂಟ್ ಎಪ್ಪತ್ತಾರು ಲಕ್ಷ ರೂಪಾಯಿಗೆ ಇಲ್ಲಿ ಹರಾಜಾಯಿತು. ಇನ್ನು ಕಲಾವಿದೆ ಸಚಾ ಜಾಫ್ರಿ ಅವರ ಎರಡ್ ಸಾವಿರದ ಹತ್ತೊಂಬತ್ತರ ವಿಶ್ವಕಪ್ ಗೆಲುವಿನ ಕ್ಷಣದ ಕಾನ್ವಾಸ್ ವರ್ಣಚಿತ್ರವು, ಅದರ ವರ್ಣಚಿತ್ರದ ಮುದ್ರಣವು ಒಟ್ಟಾರೆ ಅತಿ ಹೆಚ್ಚು ಬಿಡ್ ಅಂದರೆ ಐದು ಪಾಯಿಂಟ್ ಎಂಬತ್ತೆಂಟು ಲಕ್ಷ ರೂಪಾಯಿಯನ್ನ ಗಳಿಸಿತ್ತು. ವೀಕ್ಷಕರೇ, ಹಾಗಾದರೆ ಏನಿದು red for Ruth ಅಂತ ನೋಡ್ತಾ ಹೋದರೆ, ಪ್ರತಿ ವರ್ಷ lords test ಪಂದ್ಯದ ಒಂದು ದಿನವನ್ನ ಮಾಜಿ ಇಂಗ್ಲೆಂಡ್ ನಾಯಕ ಆಂಡ್ರ್ಯೂ ಸ್ಟ್ರಾಸ್ ಅವರ ಪ್ರತಿಷ್ಠಾನವಾದ red for Ruth ಅವರಿಗೆ ಸಮರ್ಪಿಸಲಾಗುತ್ತದೆ. ಆ ದಿನದಂದು ಕ್ರಿಕೆಟಿಗರು, ಪ್ರಸಾರಕರು ಮತ್ತು ಸಾರ್ವಜನಿಕರು ಕೆಂಪು ಬಣ್ಣವನ್ನ ಧರಿಸಿರುತ್ತಾರೆ. ಕ್ಯಾನ್ಸರ್ನಿಂದ ನಿಧನರಾದ ಅವರ ದಿವಂಗತ ಪತ್ನಿ ರೂತ್ ಸ್ಟ್ರಾಸ್ ಅವರ ಸ್ಮರಣಾರ್ಥವಾಗಿ ಪ್ರಾರಂಭಿಸಲಾದ ಈ ಕ್ರಮವು ಇಂಗ್ಲಿಷ್ ಕ್ರಿಕೆಟ್ ಕ್ಯಾಲೆಂಡರ್ನ ಮಹತ್ವದ ಭಾಗವಾಗಿದೆ. ಇನ್ನು I P L two thousand twenty six R C ಬಿಗೆ ಹೊಸ ಗ್ರೌಂಡ್ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಚಿನ್ನಸ್ವಾಮಿ ಅಂಗಳ ಅನ್ಫಿಟ್ ಅಂತ ಇಲ್ಲಿ ವರದಿ ಹೇಳಿದರೆ, ಇದೀಗ ಬೆಂಗಳೂರು ತಂಡದ ಹೊಸ ಕ್ರೀಡಾಂಗಣ ನಾವು ನೋಡ್ಬೋದು. ಅಂದ್ರೆ ಇದು ಬಜೆಟ್ ನೋಡ್ತಾ ಹೋದ್ರೆ ಹದಿನಾರು ನೂರ ಐವತ್ತು ಕೋಟಿ ರೂಪಾಯಿ ಈ ಒಂದು ಕ್ರೀಡಾಂಗಣ ಇಲ್ಲಿ ಸಜ್ಜಾಗ್ತದೆ. ಕೆಪಾಸಿಟಿ ಎಂಬತ್ತು ಸಾವಿರ ಜನ ಇಲ್ಲಿ ಸೇರುವಂತ ಕೆಪಾಸಿಟಿ ಆಗಿದೆ. ಬಟ್ ಇದು ಏನಪ್ಪಾ ಅಂದ್ರೆ ಅಭಿಮಾನಿಗಳಿಗೆ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ದುಃಖ. ಅಂದ್ರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಜನ ಈಗ ಕೆಕ್ಕಿರಿದು ಬರ್ತಾ ಇದ್ರು. ಬಟ್ ಈ ಗ್ರೌಂಡ್ ಏನಾದ್ರು ಇಲ್ಲಿ ಅಂದ್ರೆ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಬೊಮ್ಮಸಂದ್ರ, ಅದು ಬೆಂಗಳೂರಿನಲ್ಲಿ ಕೂಡ ಬಿಲ್ಟ್ ಆಗಿರುವಂತಹ ಒಂದು ಗ್ರೌಂಡ್ ಆಗಿದೆ. ಬಟ್ ಈ ಒಂದು ಗ್ರೌಂಡ್ ಆದ್ರೆ ಜನ ಯಾವ ತರ ಇಲ್ಲಿ ಬಂದು ಕ್ರಿಕೆಟ್ ನೋಡ್ತಾರೆ, ಬಟ್ ಅದೇ ತರ ಆರ್ ಸಿ ಬಿ ಆಟಗಾರರು ಜನರಿಗೆ ಮತ್ತೊಮ್ಮೆ ಮನರಂಜನೆ ಕೊಡ್ತಾರ ಅಂತ ಕಾದ್ ನೋಡೋಣ. ಇನ್ನು ಈ ಬಾರಿ ಏಷ್ಯಾ ಕಪ್ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಆರಂಭವಾಗ್ತಾ ಇದೆ. ಈ ಒಂದು ಏಷ್ಯಾ ಕಪ್ಗೆ ನಮ್ಮ ಭಾರತ ತಂಡದ ಪಾಸಿಬಲ್ playing eleven ಯಾವ ತರ ಇದೆ ಅಂತ ನೋಡ್ತಾ ಹೋದ್ರೆ ನೋಡ್ಬೋದು. ಅಂದ್ರೆ ನಾಯಕನಾಗಿ ಸೂರ್ಯಕುಮಾರ್ ಯಾದವ್ ಕಾಣಿಸಿಕೊಂಡ್ರೆ, ಈಗ ಓಪನರ್ ಆಗಿ ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್ ಇದ್ರೆ, ನಂಬರ್ ತ್ರೀಯಲ್ಲಿ ತಿಲಕ್ ವರ್ಮಾ, ನಂಬರ್ ಫೋರ್ ನಾಯಕ ಸೂರ್ಯಕುಮಾರ್ ಯಾದವ್ ಇದ್ರೆ, ನಂಬರ್ ಫೈವ್ ಅಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ ಸಿಕ್ಸ್ ಹಾರ್ದಿಕ್ ಪಾಂಡ್ಯ, ನಂಬರ್ ಸೆವೆನ್ ಅಕ್ಷರ್ ಪಟೇಲ್, ನಂಬರ್ ಏಟ್ ಅಲ್ಲಿ ರಿಂಕು ಸಿಂಗ್ ಇದ್ರೆ, ಬಾಲಿಂಗ್ ವಿಭಾಗ ನೋಡ್ತಾ ಹೋದ್ರೆ ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ, ಅರ್ಷದೀಪ್ ಸಿಂಗ್ ಅವರು ಇಲ್ಲಿ ಸ್ಥಾನ ಪಡೆಯುವ ಸಾಧ್ಯತೆ ಇದೆ. ಇದು ಸದ್ಯಕ್ಕೆ ಈಗ ಪಾಸಿಬಲ್ playing eleven ಆಗಿದೆ. ಬಟ್ ಬಿ ಸಿ ಸಿ I ಮತ್ತು ಟೀಮ್ ಇಂಡಿಯಾದ ಹೆಡ್ ಕೋಚ್ ಯಾವ ತರ ಪ್ಲಾನ್ ಮಾಡಿ ಇಲ್ಲಿ ನಮ್ಮ ಟೀಮ್ ಅಂದ್ರೆ ಯಂಗ್ ಟೀಮ್ ಅನ್ನ ಕಟ್ತಾರೆ ಅಂತ ಕಾದು ನೋಡೋಣ. ಮೊಟ್ಟ ಮೊದಲ ಬಾರಿಗೆ ನಾವು ಏಷ್ಯಾ ಕಪ್ ನಲ್ಲಿ ಇಪ್ಪತ್ತೊಂದು ವರ್ಷಗಳ ಬಳಿಕ ರೋಕೋ ಜೋಡಿ ಇಲ್ಲದೆ ಆಡ್ತಾ ಇದೀವಿ. ಬಟ್ ಈ ಒಂದು ಏಷ್ಯಾ ಕಪ್ ಯಾವ ತರ ಸಾಗುತ್ತೆ ಅಂತ ಕಾದ್ ನೋಡಬೇಕು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ನಮ್ಮ team India Asia Cup squad ಯಾವ ತರ ಇರಬೇಕಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.